Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಐದನೇ ಪದ್ಯವಾದ hacchevu kannadada deepa ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ಡಿ ಎಸ್ ಕರ್ಕಿರವರು ಬರೆದಿದ್ದಾರೆ. ಜನನ ನವೆಂಬರ್ ಹದಿನೈದು ಸಾವಿರದ ಒಂಬೈನೂರ ಮೂರು, ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಹಿರೇಕೊಪ್ಪ. ಇವರು ಬರೆದಂತಹ ಕವನ ಸಂಕಲನಗಳು ನಕ್ಷತ್ರಗಾನ, ಭಾವತೀರ್ಥ, ತನನತೋಂ, ಗೀತಗೌರವ, ಕರಿಕೆ, ಕಣಗಿಲು, ನಮನ, ಬಣ್ಣದ ಚೆಂಡು. ಅ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಕನ್ನಡದ ಕಂಪನ್ನು ಸೂಸುವಲ್ಲಿ ಏನನ್ನು ಚಾಚುತ್ತೇವೆ? ಉತ್ತರ, ಕನ್ನಡದ ಕಂಪನ್ನು ಸೂಸುವಲ್ಲಿ ಕರ್ಣವನ್ನು ಚಾಚುತ್ತೇವೆ. ಪ್ರಶ್ನೆ ಎರಡು, ಕಲ್ಪನೆಯ ಕಣ್ಣು ಹರಿವ ತನಕ ಯಾವ ದೀಪಗಳನ್ನು ಹಚ್ಚುತ್ತೇವೆ? ಉತ್ತರ, ಕಲ್ಪನೆಯ ಕಣ್ಣು ಹರಿವ ತನಕ ಸಾಲು ದೀಪಗಳನ್ನು ಹಚ್ಚುತ್ತೇವೆ. ಪ್ರಶ್ನೆ ಮೂರು, ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಏನು ಮಾಡುತ್ತೇವೆ? ಉತ್ತರ, ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದಾಗಿ ಕನ್ನಡ ಮಾತೆಯನ್ನು ಪೂಜಿಸುತ್ತೇವೆ. ಪ್ರಶ್ನೆ ನಾಲ್ಕು, ನಮ್ಮುಸಿರು ತೀಡುವ ನಾಡಿನಲ್ಲಿ ಯಾವ ಗೀತೆ ಹಾಡುತ್ತೇವೆ? ಉತ್ತರ, ನಮ್ಮುಸಿರು ತೀಡುವ ನಾಡಿನಲ್ಲಿ ಮಾಂಗಲ್ಯ ಗೀತೆ ಹಾಡುತ್ತೇವೆ. ಪ್ರಶ್ನೆ ಐದು, ಕರುಳೆಂಬ ಕುಡಿಗೆ ಏನನ್ನು ಮುಡಿಸುತ್ತೇವೆ? ಉತ್ತರ, ಕರುಳೆಂಬ ಕುಡಿಗೆ ಮಿಂಚನ್ನು ಮುಡಿಸುತ್ತೇವೆ. ಆ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಕನ್ನಡಿಗರು ಯಾವ ದೀಪವನ್ನು ಹಚ್ಚುತ್ತಾರೆ? ಉತ್ತರ, ಕನ್ನಡಿಗರು ಕನ್ನಡದ ದೀಪವನ್ನು ಹಚ್ಚುತ್ತಾರೆ. ಇದು ಕರುನಾಡ ದೀಪ, ಸಿರಿನುಡಿಯ ದೀಪವಾಗಿದ್ದು ಕನ್ನಡಿಗರ ಒಲವನ್ನು ಮತ್ತು ಪ್ರೀತಿಯನ್ನು ಎತ್ತಿ ತೋರುವ ದೀಪವಾಗಿದೆ. ಪ್ರಶ್ನೆ ಎರಡು, ಏನನ್ನು ಮರೆತು ಏನನ್ನು ಎರೆದು ಹೇಗೆ ಕನ್ನಡದ ದೀಪ ಹಚ್ಚುತ್ತಾರೆ? ಉತ್ತರ, ಕನ್ನಡಿಗರು ತಮ್ಮೊಳಗಿರುವ ಭೇದ ಭಾವಗಳನ್ನು ಮರೆತು ತೆರೆದ ಮನಸ್ಸಿನಿಂದ ಪ್ರೀತಿಯಿಂದ ನೆನಪನ್ನು ಹಿಡಿದುಕೊಂಡು ನರನರಗಳನ್ನೆಲ್ಲ ಹುರಿಗೊಳಿಸಿ ಹೊಸದಾಗಿ ಕನ್ನಡದ ದೀಪವನ್ನು ಹಚ್ಚುತ್ತಾರೆ. ಪ್ರಶ್ನೆ ಮೂರು, ಕನ್ನಡ ಮಾತೆಯನ್ನು ಹೇಗೆ ಆದರಿಸುತ್ತಾರೆ? ಉತ್ತರ, ನಾವೆಲ್ಲರೂ ಒಂದುಗೂಡಿ ನಮ್ಮೆದೆಯಲ್ಲಿ ಮಿಡಿಯುವ ಒಲುಮೆಯ ಭಾವನೆಯನ್ನು ಮಾತಿನಲ್ಲಿ ವ್ಯಕ್ತಪಡಿಸುತ್ತಾ ನಮ್ಮ ಕನ್ನಡ ಮಾತೆಯನ್ನು ಪೂಜಿಸುತ್ತಾ ಆದರಿಸುತ್ತಾರೆ. ಕನ್ನಡ ತಾಯಿಯ ಮಂಗಳಗೀತೆಯನ್ನು ಹಾಡುತ್ತೇವೆ. ಈ ಮುಖ್ಯ ಪ್ರಶ್ನೆ, ಕೆಳಗಿನ ಸಾಲುಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಮೊದಲ ಬಿಟ್ಟ ಸ್ಥಳ, ಮೈಮರವಿಯಿಂದ ಕೂಡಿರುವ ಡ್ಯಾಶ್. ಇದಕ್ಕೆ ಸೂಕ್ತ ಉತ್ತರ ಕೊಳೆಯ ಕೊಚ್ಚೇವು. ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎರಡನೆಯ ಬಿಟ್ಟ ಸ್ಥಳ, ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಡ್ಯಾಶ್. ಇದಕ್ಕೆ ಸೂಕ್ತ ಉತ್ತರ ಅಚ್ಚಳಿಯದಂತೆ ತೋರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ನಂತರ ಮೂರನೆಯ ಬಿಟ್ಟ ಸ್ಥಳ, ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯನು ಡ್ಯಾಶ್. ಇದಕ್ಕೆ ಸೂಕ್ತ ಉತ್ತರ ಪೂಜೆ ಮಾಡೇವು.
ನಾಲ್ಕನೆಯ ಬಿಟ್ಟ ಸ್ಥಳ, ಕರುಳೆಂಬ ಕುಡಿಗೆ ಡ್ಯಾಶ್. ಇದಕ್ಕೆ ಸೂಕ್ತ ಉತ್ತರ ಮಿಂಚನ್ನೇ ಮೂಡಿಸಿ ಹಚ್ಚೇವು ಕನ್ನಡದ ದೀಪ. ಕರುಳೆಂಬ ಕುಡಿಗೆ ಮಿಂಚನ್ನೇ ಮೂಡಿಸಿ ಹಚ್ಚೇವು ಕನ್ನಡದ ದೀಪ. ಈ ಮುಖ್ಯ ಪ್ರಶ್ನೆ, ಹಚ್ಚೇವು ಎಂಬ ಪದಕ್ಕೆ ಸರಿಹೊಂದುವ ಪದ್ಯದಲ್ಲಿ ಇರುವ ಪ್ರಾಸಪದಗಳನ್ನು ಬರೆಯಿರಿ. ಗಮನಿಸಿ ಮಕ್ಕಳೇ, ಹಚ್ಚೇವು ಎಂಬ ಪದಕ್ಕೆ ಸರಿಹೊಂದುವಂತಹ ಪ್ರಾಸಪದಗಳು ಕೊಚ್ಚೇವು, ಚಾಚೇವು, ಕಚ್ಚೇವು, ಮರೆತೇವು, ತೆರದೇವು, ಎರದೇವು, ಬೀರೇವು, ಮಾಡೇವು, ತೋರೇವು, ತೂರೇವು, ಒಂದುಗೂಡೇವು, ಹಾಡೇವು, ತೊರೆದೇವು, ಕಡೆದೇವು, ಪಡೆದೇವು, ಕೂಡೇವು. ಉ ಮುಖ್ಯ ಪ್ರಶ್ನೆ, ಬೀರೇವು ಎಂಬ ಪದದಂತೆ ಪದ ಮಧ್ಯದಲ್ಲಿ ರ ಅಕ್ಷರ ಬರುವ ಪದಗಳನ್ನು ಪಟ್ಟಿ ಮಾಡಿರಿ. ಗಮನಿಸಿ ಮಕ್ಕಳೇ, ಮಧ್ಯದಲ್ಲಿ ರ ಅಕ್ಷರ ಬರುವ ಹಾಗೆ ಇದೇ ರೀತಿಯ ಪದಗಳನ್ನು ನೀವು ಸಹ ಪಟ್ಟಿ ಮಾಡಿ. ಬೀರೇವು, ತೋರೇವು, ತೂರೇವು. ಗಮನಿಸಿ ಮಕ್ಕಳೇ, ಊ ಮುಖ್ಯ ಪ್ರಶ್ನೆ, ಕೈಗೆ ಕಾಲ್ಗೆ ಮೊಳೆಯ ಜಡಿಯೇ, ಶಿಲುಬೆಗಿಕ್ಕಿ ಶಿಲುಬೆಗಿಕ್ಕಿ ಸಾಯೆ ಬಡಿಯೇ, ಅವರ ತಪ್ಪ ಕ್ಷಮಿಸು ಎಂದು ಮೊರೆಯನಿಟ್ಟ ತಂದೆಗೆಂದು ಕ್ರಿಸ್ತ ಸತ್ತು ಬದುಕಿದ ಯುಗವೊಂದನು ತೊಡಗಿದ. ಕಯ್ಯಾರ ಕಿಞ್ಞಣ್ಣ ರೈ. ಶತಮಾನದ ಗಾನ. ಈ ಪದ್ಯದಲ್ಲಿ ಬರುವ ಪ್ರಾಸಪದಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಗಮನಿಸಿ. ಈ ಪದ್ಯದಲ್ಲಿ ಬರ್ತಕ್ಕಂತಹ ಪ್ರಾಸಪದಗಳು ಜಡಿಯೇ, ಬಡಿಯೇ, ಕ್ಷಮಿಸು ಎಂದು, ತಂದೆಗೆಂದು, ಬದುಕಿದ, ತೊಡಗಿದ, ಕೈಗೆ, ಕಾಲ್ಗೆ. ನಂತರ ಗಮನಿಸಿ ಮಕ್ಕಳೇ, ಭಾಷಾಭ್ಯಾಸ ಅ ಮುಖ್ಯ ಪ್ರಶ್ನೆ, ಕೆಳಗೆ ನೀಡಿರುವ ಪದ್ಯದ ಪ್ರಾಸಪದಗಳನ್ನು ಜೋಡಿಸಿ ಬರೆಯಿರಿ. ನೋಡಿ ಮಕ್ಕಳೇ, ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರಲ್ವಾ, ಈ ಪದಗಳಲ್ಲಿ ಪ್ರಾಸಪದಗಳನ್ನು ಜೋಡಿಸಿ ನೀವು ಬರೀಬೇಕು. ದೀಪ ರೂಪ, ಮನವ ಮರೆವ, ನಾಡು ಹಾಡು, ಹಚ್ಚು ಅಚ್ಚು ಕೆಚ್ಚು, ಗೂಡು ತೀಡು, ಪ್ರೀತಿ ಭೀತಿ ನೀತಿ, ನಡುನಾಡು ಗಡಿನಾಡು, ಮಿಡಿ ಹಿಡಿ, ತೊಡೆ ಪಡೆ, ಕುಡಿ ಮುಡಿ, ಸಿಡಿ ಮಿಡಿ, ಕರಳು ಇರುಳು, ಮರತೇವು ತೊರೆದೇವು, ಕಂಪು ಸೊಂಪು. ನಂತರ ಈ ಮುಖ್ಯ ಪ್ರಶ್ನೆ, ಇದೇ ರೀತಿಯಲ್ಲಿ ನೋಡು, ಹಾಡು, ನಿಲ್ಲು, ಮೆಚ್ಚು ಮೊದಲಾದ ಪದಗಳನ್ನು ಕೆಳಗಿನ ವಾಕ್ಯದಲ್ಲಿ ಬಳಸಿ ವಾಕ್ಯ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ, ನಾವು ಕನ್ನಡ ಚಲನಚಿತ್ರಗಳನ್ನು ನೋಡೇವು. ನಂತರ ನಾವು ಕನ್ನಡ ಗೀತೆಗಳನ್ನು ಹಾಡೇವು. ನಂತರ ನಿಮಗಾಗಿ ನಾಳೆ ನಾವು ಕಾಯುತ್ತಾ ನಿಲ್ಲೇವು. ನಂತರ ನಿಮ್ಮೆಲ್ಲ ಚಿತ್ರಗಳನ್ನು ಮೆಚ್ಚೇವು. ಈ ರೀತಿಯಲ್ಲಿ ಈ ವಾಕ್ಯಗಳನ್ನು ಪೂರ್ಣಗೊಳಿಸಿ ಮಕ್ಕಳೇ. ಈ ಮುಖ್ಯ ಪ್ರಶ್ನೆ, ಒಂದೇ ಪದವನ್ನು ನಾಮಪದ ಮತ್ತು ಕ್ರಿಯಾಪದ ಅರ್ಥದಲ್ಲಿ ಮಾದರಿಯಂತೆ ಬಳಸಿ ವಾಕ್ಯ ರಚಿಸಿ. ಮಾದರಿಯನ್ನು ಗಮನಿಸಿ ಮಕ್ಕಳೇ. ಕಳೆ, ನಮ್ಮ ಶಾಲಾ ಕೈತೋಟದಲ್ಲಿ ತುಂಬ ಕಳೆ ಬೆಳೆದಿದೆ.
ನಂತರ ರಾಜುವಿನ ಮುಖದಲ್ಲಿ ತುಂಬ ಕಳೆಯಿದೆ. ನಂತರ ಹಂಚು. ಸ್ವತಂತ್ರ ದಿನಾಚರಣೆಯ ದಿನ ನಮ್ಮ ಶಾಲೆಯಲ್ಲಿ ಸಿಹಿಯನ್ನು ಹಂಚುತ್ತಾರೆ. ನಂತರ ನಮ್ಮ ಅಜ್ಜಿಯ ಮನೆಯು ಹಂಚಿನ ಮನೆಯದ್ದಾಗಿದ್ದು ತುಂಬ ಸುಂದರವಾಗಿದೆ. ನಂತರ ಕುಡಿ. ನಮ್ಮ ಮನೆಯ ಮಾವಿನ ಮರದಲ್ಲಿ ಕುಡಿಗಳು ಬೆಳೆದಿವೆ. ನಂತರ ಪ್ರತಿನಿತ್ಯ ಹೆಚ್ಚಿನ ನೀರನ್ನು ಕುಡಿಯಬೇಕು. ನಂತರ ಪಡೆ. ಭಾರತೀಯ ಸೇನಾಪಡೆಯು ಬಲಿಷ್ಠವಾಗಿದೆ. ಉತ್ತಮ ಅಂಕಗಳನ್ನು ಗಳಿಸಲು ಶ್ರಮಪಟ್ಟು ಓದಬೇಕು. ಉ ಮುಖ್ಯ ಪ್ರಶ್ನೆ, ಮೊದಲೆರಡು ಪದಗಳ ಸಂಬಂಧ ಗ್ರಹಿಸಿ ಖಾಲಿ ಜಾಗದಲ್ಲಿ ಸೂಕ್ತ ಪದ ಭರ್ತಿ ಮಾಡಿ. ಆಂಧ್ರ ಪ್ರದೇಶ ಅಮರಾವತಿ, ಕೇರಳ ತಿರುವನಂತಪುರ, ಶತ್ರು ಮಿತ್ರ, ರಾತ್ರಿ ಹಗಲು, ಮಾತಾ ತಾಯಿ, ಪಿತಾ ತಂದೆ, ದಾವಣಗೆರೆ ನಡುನಾಡು, ಬೆಳಗಾವಿ ಗಡಿನಾಡು. ಹಾಗಾದರೆ ಮಕ್ಕಳೇ, ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.